ನಮಸ್ಕಾರ ವೀಕ್ಷಕರೇ, Shashi Creationಗೆ ಸ್ವಾಗತ. ನಾನೊಂದು ಇವತ್ತು ವಿಶೇಷವಾದ ದೀಪಾರಾಧನೆಯನ್ನು ಹಚ್ಚೋದು ಯಾವ ರೀತಿ ಅಂತಂದೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೀಪಾರಾಧನೆಯನ್ನು ನಾವು ಹಣಕಾಸಿನ ಸಮಸ್ಯೆ ಅಂದರೆ ಧನಾಗಮನಕ್ಕಾಗಿ ಮನೆಯಲ್ಲಿರ್ತಕ್ಕಂಥ ಯಾವುದೇ ತರಹದ ಹಣಕಾಸಿನ ಸಮಸ್ಯೆಗಳಿದ್ದರೆ ಈ ಒಂದು ದೀಪಾರಾಧನೆ ನಾವು ಮಾಡಿಕೊಂಡ್ರೆ ಆ ಸಮಸ್ಯೆಯಿಂದ ನಾವು ಪರಿಹಾರವನ್ನು ಕಂಡುಕೋಬೋದು. ಈ ದೀಪಾರಾಧನೆಯನ್ನು ನಾವು ಯಾವತ್ತು ಹಚ್ಚಬೇಕು ಮತ್ತು ಎಷ್ಟು ದಿನಗಳ ಕಾಲ ಹಚ್ಚಬೇಕು ಮತ್ತು ಯಾವ ಥರ ಇದನ್ನು ಹಚ್ಚಬೇಕು ಅನ್ನೋದನ್ನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ಣವಾಗಿ ನೋಡಿ. ಈ ದೀಪವನ್ನು ನಾವು ಶುಕ್ರವಾರ ಸಾಯಂಕಾಲ ಅಂದರೆ ಸುಮಾರು ಐದರಿಂದ ಆರು ಗಂಟೆ ಅಂದರೆ ಗೋಧೂಳಿ ಸಮಯದಲ್ಲಿ ಈ ದೀಪವನ್ನು ಹಚ್ಚಬೇಕಾಗುತ್ತೆ. ಈ ದೀಪವನ್ನು ಇಪ್ಪತ್ತೊಂದು ಶುಕ್ರವಾರಗಳಂದರೆ ಇಪ್ಪತ್ತೊಂದು ವಾರಗಳ ತನಕ ಈ ದೀಪವನ್ನು ಹಚ್ಚಬೇಕಾಗುತ್ತೆ. ಈ ದೀಪವನ್ನು ಹಚ್ಚೋಕ್ಕೆ ಏನಾದರೂ ಹಚ್ಚೋಕ್ಕಾಗದೇ ಇದ್ದಾಗ ಅಥವಾ ಹೊರಗಡೆ ಹೋದ ಸಂದರ್ಭದಲ್ಲಿ ಏನಾದರೂ ಇದಾದರೆ ಒಂದು ಒಂದು ವಾರ ಸ್ಕಿಪ್ ಆದರೆ ಮತ್ತು ನೀವು ಮುಂದೆ ಕಂಟಿನ್ಯೂ ಮಾಡ್ಕೋಬೋದು. ಈ ದೀಪವನ್ನು ನಾವು ಇಪ್ಪತ್ತೊಂದು ವಾರಗಳ ಸತತವಾಗಿ ಹಚ್ಚಬೇಕು. ಈ ದೀಪ ಹಚ್ಚೋಕ್ಕಿಂತ ಮುಂಚೆ ನಾವು ಶುಕ್ರವಾರ ಅಂದರೆ ಶುಕ್ರವಾರ ಸಾಯಂಕಾಲ ನಾವು ದೀಪವನ್ನು ಹಚ್ಚಿದರೆ ಬೆಳಗ್ಗೆ ನಾವು ಹೊಸ್ತಲು ಪೂಜೆಯನ್ನು ಮಾಡ್ಕೋಬೇಕು. ಯಾಕೆ ಹೊಸ್ತಲು ಪೂಜೆ ಮಾಡ್ಕೋಬೇಕಂದ್ರೆ ಧನಾಗಮನ ಆಗಲಿಕ್ಕೆ ಲಕ್ಷ್ಮಿ ಒಂದು ಆಹ್ವಾನ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಅಥವಾ ಸ್ವಾಗತ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಹೊಸ್ತಿಲು ಪೂಜೆಯನ್ನು ಶುಕ್ರವಾರ ಬೆಳಗ್ಗೆ ಅಂದರೆ ನಾವೆಲ್ಲ ಮನೆಯೆಲ್ಲ ಗೂಡಿಸಿ ಎಲ್ಲ ಆದಮೇಲೆ ಒಂದು ಹೊಸ್ಲೆಯನ್ನು ನಾವು ಒಂದು ಒದ್ದೆ ಬಟ್ಟೆಯಿಂದ ಎಲ್ಲ ಒರೆಸ್ಬಿಟ್ಟು ಅದಕ್ಕೆ ಸ್ವಲ್ಪ ನಾನು ಈ ವಿಡಿಯೋದಲ್ಲಿ ತೋರಿಸಿದಾಗೆ ಸ್ವಲ್ಪ ಅರಿಶಿನ ಮತ್ತು ನೀರನ್ನು ಹಾಕಿ ಕಲಸಿ ಹೊಸ್ಲಿಗೆಲ್ಲ ಸಂಪೂರ್ಣವಾಗಿ ಹಚ್ಚಬೇಕು. ಆ ಹಚ್ಚಿದ ನಂತರ ಅದಕ್ಕೆ ನಾವು ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಹಚ್ಚಿ ಮತ್ತು ಸ್ವಲ್ಪ ಅಲ್ಲೊಂದಲ್ಲೊಂದು ಒಂದೆರಡು ರಂಗೋಲಿಯನ್ನು ಹಾಕ್ಕೋಬೇಕು. ರಂಗೋಲಿಯನ್ನು ಹಾಕಿ ಒಂದೆರಡು ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ಒಂದು ಸ್ವಾಗತಕ್ಕೆ ನಾವು ಅಣಿ ಮಾಡ್ದಂಗೆ ಆಗುತ್ತೆ. ನಂತರ ನಾವು ಸಾಯಂಕಾಲ ಈ ದೀಪವನ್ನು ಆರಾಧನೆ ಮಾಡಬೇಕು. ಅದನ್ನು ಯಾವ ರೀತಿ ಮಾಡಬೇಕನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇವು ಹೊಸ್ಲಿಗೆ ನೀವು ಪರಿಮಳ ಭರಿತವಾಗಿರ್ತಕ್ಕಂಥವು ಅಂದರೆ ಮಲ್ಲಿಗೆ ಹೂವು, ಸಂಪಿಗೆ ಹೂವು ಯಾವುದಾದ್ರೂ ಇಡ್ಬೋದು, ಇಲ್ಲದೇ ಇದ್ದರೂ ಪರವಾಗಿಲ್ಲ, ನಡೆಯುತ್ತೆ. ನಾನು ಸೇವಂತಿಗೆ ಹೂ ಇಟ್ಟಿದ್ದೀನಿ. ಈ ಥರ ಹೊಸ್ಲೆಯನ್ನು ನಾವು ಬೆಳಗ್ಗೆ ಅಂದರೆ ಶುಕ್ರವಾರ ಬೆಳಗ್ಗೆ ನಾವು ಪೂಜೆಯನ್ನು ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಹಣದ ಸಮಸ್ಯೆಗಳು ಒಂದೇಟಿಗೆ ಎಲ್ಲ ಪರಿಹಾರ ಆಗುತ್ತೆ ಅಂತಲ್ಲ, ನಾವು ದಿನಕ್ಕೆ ದಿನ ಈ ಒಂದು ಸಮಸ್ಯೆಯಿಂದ ಹೊರಬರ್ಬೋದು ಅಥವಾ ದಿನಕ್ಕೆ ದಿನ ಈ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ ಅಂತ ಹೇಳ್ತೀನಿ. ಈಗ ಸಾಯಂಕಾಲ ನಾವೇನು ಮಾಡಬೇಕು, ಈ ಥರದೊಂದು ತಟ್ಟೆಯನ್ನು ತೊಗೋಬೇಕು. ತಾಮ್ರದ್ದಾದರೂ ಆಯಿತು, ಹಿತ್ತಾಳೆದಾದರೂ ಆಯಿತು, ಅಥವಾ ಮಣ್ಣಿಂದಾದರೂ ಇನ್ನೂ ಒಳ್ಳೆಯದು. ಈ ಥರದೊಂದು ತಟ್ಟೆಯನ್ನು ತೊಗೋಬೇಕು. ನಂತರ ಅದಕ್ಕೆ ದೀಪವನ್ನು ಯಾವ ಥರದ್ದಿರಬೇಕು ಅಂದರೆ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರದ ಒಂದು ದೀಪ ಅಂದರೆ ಐದು ಕಡೆ ಮುಖ ಇರಬೇಕಂದ್ರೆ ಐದು ಕಡೆ ಮೂತಿ ಇರಬೇಕು. ನಾವು ದೀಪ ಹಚ್ಚಲಿಕ್ಕೆ ಐದು ಕಡೆಯೂ ಹಚ್ಚಲಿಕ್ಕೆ ಅನುಕೂಲ ಆಗೋ ಥರ ಇರಬೇಕು. ಆಮೇಲೆ ಈ ದೀಪಕ್ಕೆ ನಾವು ಸ್ವಲ್ಪ ಅರಿಶಿಣ, ಕುಂಕುಮ ಮತ್ತು ಗಂಧವನ್ನು ಹಚ್ಕೊಂಡು ರೆಡಿ ಮಾಡ್ಕೋಬೇಕು. ಅಕ್ಷತೆಯನ್ನು ಹಾಕಬೇಕು. ಇದಕ್ಕೆ ಮುಖ್ಯವಾಗಿ ಏನು ಬೇಕಂದರೆ ಎಣ್ಣೆ. ಈ ಎಣ್ಣೆಯನ್ನು ನಾವು ಹಿಪ್ಪೆ ಎಣ್ಣೆಯನ್ನು ಬಳಸಬೇಕು. ಹಿಪ್ಪೆ ಎಣ್ಣೆ ಅಂತಂದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ನಾನು ತೋರಿಸ್ತೀನಿ, ಮುಂದೆ ಬರುತ್ತೆ. ಹಿಪ್ಪೆ ಎಣ್ಣೆಯನ್ನು ತೊಗೊಂಡು ಬಂದು ಆ ಹಿಪ್ಪೆ ಎಣ್ಣೆನೇ ಬಳಸಬೇಕು, ಬೇರೆ ಯಾವ ಎಣ್ಣೆನೂ ಬಳಸಬಾರ್ದು. ಅದು ಒಂದು ಬಾಟಲ್ ತಂದರೆ ಒಂದು ಸುಮಾರು ಒಂದು ಇಪ್ಪತ್ತೊಂದು ವಾರಗಳ ಕಾಲ ನಿಮಗೆ ಆಗುತ್ತೆ ಅದು. ನಾವು ಸಾಯಂಕಾಲ ಐದರಿಂದ ಆರು ಗಂಟೆ ಸುಮಾರಿಗೆ ನಾವು ಸ್ವಚ್ಛ ಶುಭ್ರವಾದ ಬಟ್ಟೆಗಳನ್ನ ಹಾಕೊಂಡು ಸ್ವಚ್ಛ ಮುಖ ತೊಳ್ಕೊಬೋದು ಅಥವಾ ಸ್ನಾನನಾದರೂ ಮಾಡ್ಬೋದು. ಮಾಡಿಕೊಂಡು ಸಾಯಂಕಾಲ ದೀಪ ಹಚ್ತೀವಲ್ಲ ಮನೆ ದೇವರಿಗೆ, ಆ ಥರ ಹಚ್ಚಬೇಕಾದಾಗ ಈ ಒಂದು ದೀಪಾರಾಧನೆಯೂ ಅದೇ ಟೈಮಲ್ಲಿ ಮಾಡ್ಕೋಬೋದು. ಈ ಥರ ತಟ್ಟೆಗೆ ಒಂದು ಅರಿಶಿನ, ಗಂಧ, ಕುಂಕುಮವನ್ನೆಲ್ಲ ಹಚ್ಚಿಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ಆನಂತರ ಆ ದೀಪಕ್ಕೂ ಸಹಿತ ನಾವು ಸ್ವಲ್ಪ ಅರಿಶಿನ ಕುಂಕುಮವನ್ನು ಎಲ್ಲ ಹಚ್ಕೋಬೇಕು. ಈ ಥರದ್ದು ಒಂದು ಐದು ಮುಖದ ದೀಪವನ್ನು ತಗೋಬೇಕು. ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕಾಗ್ತದೆ. ನಂತರ ಅದು ದೀಪವನ್ನು ಅಲ್ಲಿಟ್ಟು ಅದಕ್ಕೆ ನಾನು ಹೇಳ್ದ ಹಾಗೆ ಹಿಪ್ಪೆ ಎಣ್ಣೆನೇ ಹಾಕಬೇಕು. ಹಿಪ್ಪೆ ಎಣ್ಣೆನ ಹಾಕಿ ಒಂದೆರಡೆಳೆ ಬತ್ತಿ, ಅಂದರೆ ಇಲ್ಲಿ ತೋರಿಸ್ತಿದ್ದೀನಲ್ಲ ಇದೇ ಎಣ್ಣೆ, ಹಿಪ್ಪೆ ಎಣ್ಣೆ ಅಂದರೆ ಸಿಗುತ್ತೆ, ಈ ಎಣ್ಣೆನೇ ಹಾಕಬೇಕು. ಈ ಥರ ಮನೇಲಿ ಮಾಡೋದ್ರಿಂದ ವಾರದಿಂದ ವಾರಕ್ಕೆ ನಮ್ಮ ಮನೇಲಿ ಆಗ್ತಕ್ಕಂಥ ಬದಲಾವಣೆಯನ್ನು ನಾವೇ ನೋಡ್ಬೋದು. ಅಂದರೆ ಒಂದು ಮನೆಯಲ್ಲಿ ದೈವಿಕ ಕಳೆ ಅಂತ ಬರುತ್ತೆ, ಪಾಸಿಟಿವಿಟಿ ಅನ್ನೋದು ಬರುತ್ತೆ, ಮನೆಯಲ್ಲಿ ಶಾಂತಿ ಅನ್ನೋದು ಬರುತ್ತೆ. ಮೇನು ನಮ್ಮಲ್ಲಿರ್ತಕ್ಕಂಥ ಹಣ ಅನಾವಶ್ಯಕವಾಗಿ ಖರ್ಚಾಗೋದು ನಿಲ್ತಾ ಬರುತ್ತೆ, ಮತ್ತು ಹಣದ ಬರ್ ಬರುವಿಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಎರಡು ಬ ಎರಡು ಎಳೆ ಬತ್ತಿಯನ್ನು ತೊಗೊಂಡು ಐದು ಕಡೆಗೂ ನಾವು ಹಾಕಬೇಕು. ನಮ್ಮ ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಆಗಿ. ಈ ಥರ ನಾವು ಐದು ಕಡೆ ಬತ್ತಿಯನ್ನು ಹಾಕೋಬೇಕು.
ನಾ ಈ ಒಂದು ಪೂ ದೀಪನ ಹಚ್ತೀವಂದರೆ ನಂಬಬೇಕು, ನಂಬಿಕೆನೇ ಮೇ ಮೇನಾಗಿರುತ್ತೆ. ಸುಮ್ಮನೆ ಕಾಟಾಚಾರಕ್ಕೆ ದೀಪಾರಾಧನೆ ಮಾಡ್ಬೋದು. ಯಾವುದೇ ಒಂದು ಕೆಲಸ ಮಾಡಿದ್ರೆ ನಾವು ನಂಬಿಕೆಯಿಂದ ಮಾಡಿದ್ರೆ ನಿಜವಾಗ್ಲೂ ಆ ಕೆಲಸ ಸಕ್ಸಸ್ ಆಗುತ್ತೆ. ನಾನು ಸ್ವಲ್ಪ ಹೂವುಗಳಿಂದ ಅಲಂಕಾರ ಮಾಡ್ತಾಯಿದ್ದೀನಿ. ಮಲ್ಲಿಗೆ ಹೂವು, ಸಂಪಿಗೆ, ಯಾವುದಾದ್ರೂ ಹೂವು ನೀವು ಇಡ್ಬೋದು. ಈ ಥರ ಹೂವುಗಳನ್ನು ಇಟ್ಟು ದೇವರಿಗೆ ಅರ್ಪಿಸಬೇಕಾಗುತ್ತೆ. ನಂತರ ಊದ್ಬತ್ತಿಯಿಂದ ಊದ್ಬತ್ತಿಯಿಂದ ದೀಪಾರಾಧನೆಯನ್ನು ಮಾಡಬೇಕು. ದೀಪಾರಾಧನೆ ಮಾಡಿಕೊಂಡು ನಾನು ಒಂದು ಲಕ್ಷ್ಮೀ ಸ್ತೋತ್ರಗಳು ಸಿಗುತ್ತೆ, ಬುಕ್ನಲ್ಲೆಲ್ಲ ಇರುತ್ತೆ, ನೂರ ಎಂಟು ಸ್ತೋತ್ರಗಳು ಇರ್ತವೆ. ಪ್ರತಿ ವಾರ ಸ್ವಲ್ಪ ಆ ಸ್ತೋತ್ರವನ್ನು ಹೇಳೋದು ಒಳ್ಳೆಯದು ಇರುತ್ತೆ, ಬುಕ್ನಲ್ಲಿ ಇರುತ್ತೆ. ಸಾಮಾನ್ಯವಾಗಿ ನಮ್ಮ ಬುಕ್ಸ್ ಬುಕ್ ಸ್ಟಾಲಲ್ಲಿ ಲಕ್ಷ್ಮೀ ಸ್ತೋತ್ರಗಳು ಸಿಗುತ್ತೆ. ಅದು ತೊಗೊಂಡು ಬಂದು ನೀವು ಪ್ರತಿ ಶುಕ್ರವಾರ ಈ ಒಂದು ಮಂತ್ರವನ್ನು ಹೇಳಿದರೆ ಲಕ್ಷ್ಮೀ ಒಂದು ಹವಾನೆ ಆಗುತ್ತೆ ಮನೆಯಲ್ಲಿ. ಈ ಥರ ದೀಪವನ್ನು ಆರಾಧನೆ ಮಾಡಿಕೊಂಡು ನಮ್ಮ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಹಣದ ಸಮಸ್ಯೆಯನ್ನು ಬಗೆಹರಿಸ್ಕೋಬೋದಂತ ನಾನು ವಿಡಿಯೋದ ಮುಖಾಂತರ ಹೇಳ್ತಾಯಿದ್ದೀನಿ. ಈ ಥರ ಮಾಡ್ಕೊಂಡು ನೋಡಿ, ನಿಮಗೇ ಗೊತ್ತಾಗುತ್ತೆ ಈ ಥರ ದೀಪ ಮನೇಲಿ ಹಚ್ಚೋದ್ರಿಂದ ಯಾವ ಥರ ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದನ್ನು ನಾನು ಸ್ವತಃ ಮಾಡಿ ನನಗೆ ಇದು ಈ ದೀಪ ವೀಡಿಯೋನ ಮಾಡ್ತಾಯಿದ್ದು ಇಪ್ಪತ್ತೊಂದನೇ ವಾರಗಳಂದರೆ ಕೊನೆಯ ವಾರದ ದಿವಸ ನಾನು ನಿಮ್ಗೆ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಸಾಕಷ್ಟು ಬದಲಾವಣೆಗಳಾಗಿರೋದ್ರಿಂದ ನಾನು ನಿಮಗೆ ಈ ಒಂದು ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ.